ಊರ ಸೇರಬಹುದೇ ನೀನು ದಾರಿ ಮುಗಿಯದೆ, ಹೊನ್ನು ದೊರೆಯಬಹುದೇ ಹೇಳು ಮಣ್ಣ ಬಗೆಯದೆ. ಬಾಳದಾರಿಯಲ್ಲಿ ಇರುಳು ಕವಿದ ಹೊತ್ತಲಿ, ಪ್ರೀತಿ ಕಣ್ಣು ತೆರೆದ ದೀಪ ಮಗಳು ಜಾನಕಿ, ಮಗಳು ಜಾನಕಿ. ಒಂದೇ ಮೂಲ ಎರಡು ನದಿಗೆ, ರೆಕ್ಕೆ ಎರಡು ಹಕ್ಕಿಗೆ, ಹರಿವ ನದಿಯು ಹರಿಯಲಿಹುದು ಇಂದಿನಂತೆ ನಾಳೆಯೂ. ಮಗಳು ಜಾನಕಿ, ಮಗಳು ಜಾನಕಿ. ನಿನ್ನ ದಾರಿ ನೀನೇ ನಡೆದು ಸೇರಬೇಕು ಗುರಿಯನು, ತಡೆಯಬಹುದೇ ಕಡಲ ಕಡೆಗೆ ಓಡುವಂಥ ತೊರೆಯನು. ಒಂದು ಸತ್ಯ ನೂರು ಮಿಥ್ಯ, ತೆರೆದ ಕಣ್ಣಿನ ನಾಟಕ ಮಗಳು ಜಾನಕಿ, ಮಗಳು ಜಾನಕಿ. ಇಂದು ಸೋಲು ನಾಳೆ ಗೆಲುವು, ಇರುಳಲುರಿವ ದೀಪ ಸಾಲು. ಮರಿಯಲೊಂದು ತಾಯ ಕರುಳು, ಮರುಗುತಿಹುದು ಹಗಲು ಇರುಳು. ಮಗಳು ಜಾನಕಿ, ಮಗಳು ಜಾನಕಿ. ಇಂದಿನಿರುಳ ಗರ್ಭದಲ್ಲಿ ಒಂದು ಹಗಲು ಅಡಗಿದೆ, ಕುದಿವ ಕಡಲ ನಡುವೆ ಒಂದು ಮುಳುಗದಿರುವ ಹಡಗಿದೆ. ಕಾರಿರುಳಿನ ಒಡಲಿನಲ್ಲಿ ತೂಗುವ ಕನಸು, ಕಣ್ಣ ಹನಿಯ ಕೆಳಗೆ ನಗೆಯ ನವಿಲ ನನಸು. ಅಗ್ನಿಯಿಂದ ಎದ್ದ ಬೆಳಕು ಮಗಳು ಜಾನಕಿ, ಮಗಳು ಜಾನಕಿ. ಈ ಹಾಡು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಎಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ ಎಲ್ಲರಿಗೂ.